ಜೂನ್ ಹನ್ನೆರಡನೇ ತಾರೀಕು ಅಹಮದಾಬಾದ್ನಿಂದ ಹೊರಟಿದ್ದ ಏರ್ ಇಂಡಿಯಾದ ಬೋಯಿಂಗ್ ಏಳು ಎಂಟು ಏಳು ವಿಮಾನ ಲಂಡನ್ ಗ್ಯಾಟ್ವಿಕ್ ವಿಮಾನ ನಿಲ್ದಾಣ ತಲುಪಬೇಕಿತ್ತು. ಆದರೆ ಟೇಕ್ ಆಫ್ ಆಗಿ ಮೂವತ್ತೆರಡು ಸೆಕೆಂಡ್ ಆಗಿತ್ತಷ್ಟೇ, ವಿಮಾನ ಪತನವಾಗಿ ಒಟ್ಟು ಇನ್ನೂರ ಅರವತ್ತು ಜನ ಸಾಯ್ತಾರೆ. ಆ ಮೂವತ್ತೆರಡು ಸೆಕೆಂಡ್ನಲ್ಲಿ ನಡೆದದ್ದೇನು? ವಿಮಾನ ಪತನವಾಗೋದಕ್ಕೆ ಕಾರಣಗಳೇನು? ಜೂನ್ ಹನ್ನೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೇಳು ನಿಮಿಷಕ್ಕೆ ದೆಹಲಿಯಿಂದ ಹೊರಟಿದ್ದ ಏರ್ ಇಂಡಿಯಾದ ಬೋಯಿಂಗ್ ಏಳು ಎಂಟು ಏಳು ವಿಮಾನ ಅಹಮದಾಬಾದ್ಗೆ ಬಂದಿಳಿಯುತ್ತೆ. ಆ ವಿಮಾನದ ಪೈಲಟ್ಗಳು ಲಾಗ್ ಬುಕ್ನಲ್ಲಿ ಒಂದು ಟೆಕ್ನಿಕಲ್ ಸಮಸ್ಯೆ stab P O S X D C R ಅಂತ ಬರೀತಾರೆ. ಅದರ ಅರ್ಥ ಏನಂದ್ರೆ, ವಿಮಾನ ಹಾರಾಡಬೇಕಾದ್ರೆ ಅದು ಮೇಲೆ ಕೆಳಗೆ ತೂರಾಡ್ದೇನೆ ಒಂದು ನಿರ್ದಿಷ್ಟ ಮಟ್ಟದಲ್ಲಿ ಹಾರಾಡೋದಕ್ಕೆ ಸಹಾಯ ಮಾಡೋ ಹಾರಿಜಾಂಟಲ್ ಸ್ಟೆಬಿಲೈಸರ್ನ ಸೆನ್ಸಾರ್, ಅಂದ್ರೆ ವಿಮಾನದ ಹಿಂದಿನ ಭಾಗದಲ್ಲಿರುವ ಚಿಕ್ಕ ರೆಕ್ಕೆಗಳ ಸೆನ್ಸಾರ್ನಲ್ಲಿ ಏನೋ ತೊಂದರೆ ಆಗಿದೆ ಅಂತ. ಅವತ್ತು ಕೆಲಸದಲ್ಲಿದ್ದ ವಿಮಾನ ನಿರ್ವಹಣಾ ಇಂಜಿನಿಯರ್ ಆ ವರದಿನ ನೋಡಿ ನಿಯಮಗಳ ಪ್ರಕಾರ ವಿಮಾನವನ್ನ ದುರಸ್ತಿಗೊಳಿಸಿ ಮಧ್ಯಾಹ್ನ ಹನ್ನೆರಡು ಗಂಟೆ ಹತ್ತು ನಿಮಿಷಕ್ಕೆ ವಿಮಾನವನ್ನ ಮುಂದಿನ ಹಾರಾಟಕ್ಕೆ ತೆರವುಗೊಳಿಸ್ತಾರೆ. ಈ ತೊಂದರೆನೆ ವಿಮಾನ ಪತನವಾಗೋದಕ್ಕೆ ಕಾರಣವಾಯ್ತಾ? ಮತ್ತೆ ಅದೇ ವಿಮಾನ ಗ್ಯಾಟ್ವಿಕ್ಗೆ ಹೊರಡಬೇಕಿರುತ್ತೆ. ಅಹಮದಾಬಾದ್ನಿಂದ ಗ್ಯಾಟ್ವಿಕ್ಗೆ ಹೊರಟಿದ್ದ ವಿಮಾನವನ್ನ ನಡೆಸ್ತಿದ್ದವರು ಕೋ ಪೈಲಟ್ ಕ್ಲೈವ್ ಕುಂದರ್. ಇವ್ರಿಗೆ ಮೂರ್ ಸಾವಿರದ ನಾನೂರ ಮೂರು ಗಂಟೆಗಳ ಹಾರಾಟದ ಅನುಭವವಿತ್ತು. ವಿಮಾನದ ಮೇಲ್ವಿಚಾರಕರಾಗಿದ್ದವರು ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್. ಇವರ ಹಾರಾಟದ ಅನುಭವ ಹದಿನೈದು ಸಾವಿರದ ಆರುನೂರ ಮೂವತ್ತೆಂಟು ಗಂಟೆಗಳು. ಇವರಿಬ್ರು ನೆಲೆಸಿದ್ದಿದ್ದು ಮುಂಬೈನಲ್ಲಿ. ಅಲ್ಲಿಂದ ಒಂದಿನ ಮುಂಚೆನೆ ಅಂದ್ರೆ ಜೂನ್ ಹನ್ನೊಂದಕ್ಕೇನೆ ಅಹಮದಾಬಾದ್ಗೆ ಬಂದು ಸಾಕಷ್ಟು ವಿಶ್ರಾಂತಿ ಪಡೆದಿರ್ತಾರೆ. ಮತ್ತೆ ಮಾರನೇ ದಿನ ಬೆಳಿಗ್ಗೆ ಹನ್ನೊಂದು ಐವತ್ತೈದಕ್ಕೆ ನಡೆದ ಮದ್ಯಪಾನ ಪರೀಕ್ಷೆಯಲ್ಲಿ ಇಬ್ಬರು ಪೈಲಟ್ಗಳು ಪಾಸ್ ಆಗ್ತಾರೆ. ವಿಮಾನ ಟೇಕ್ ಆಫ್ ಆಗೋದಕ್ಕೆ ಸಿದ್ಧವಾಗುತ್ತೆ. ಇನ್ನೂರ ಮೂವತ್ತು ಜನ ಪ್ರಯಾಣಿಕರು, ಹತ್ತು ಜನ ವಿಮಾನ ಸಿಬ್ಬಂದಿಗಳು ಹಾಗೂ ಇಬ್ಬರು ಪೈಲಟ್ಗಳು ಸೇರಿ ಒಟ್ಟು ಇನ್ನೂರ ನಲವತ್ತೆರಡು ಜನ ವಿಮಾನದಲ್ಲಿದ್ದರು. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ವಿಮಾನದ ಒಟ್ಟು ತೂಕ ಅನುಮತಿಸಲಾದ ಗರಿಷ್ಠ ಮಟ್ಟಕ್ಕಿಂತ ಕಡಿಮೆನೇ ಇತ್ತು. ಅದು ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೇಳು ನಿಮಿಷ ಮೂವತ್ತೇಳು ಸೆಕೆಂಡ್. ರನ್ವೇ ಮೇಲೆ ಆ ವಿಮಾನ ನಿಧಾನವಾಗಿ ಚಲಿಸಲು ಶುರುವಾಗುತ್ತೆ. ಅರವತ್ತೆರಡು ಸೆಕೆಂಡಿನ ನಂತರ ಅಂದ್ರೆ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಮೂವತ್ತೊಂಬತ್ತು ಸೆಕೆಂಡಿಗೆ ವಿಮಾನ ಟೇಕ್ ಆಫ್ ಆಗುತ್ತೆ. ಮೂರು ಸೆಕೆಂಡ್ಗಳಲ್ಲಿ ವಿಮಾನ ತನ್ನ ಗರಿಷ್ಠ ವೇಗವಾದ ಗಂಟೆಗೆ ಮುನ್ನೂರ ಮೂವತ್ಮೂರು ಕಿಲೋಮೀಟರ್ಗೆ ತಲುಪುತ್ತೆ. ಆಗ ವಿಮಾನ ಭೂಮಿಯಿಂದ ಕೇವಲ ಆರ್ನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿರುತ್ತೆ. ಆಗ ಎರಡು ಇಂಜಿನ್ಗಳಿಗೆ ಇಂಧನವನ್ನು ಪೂರೈಸುವ ಸ್ವಿಚ್ಗಳು ಒಂದರ ಹಿಂದೆ ಒಂದು ಕೇವಲ ಒಂದು ಸೆಕೆಂಡಿನ ಅಂತರದಲ್ಲಿ ಆಫ್ ಆಗಿ ಬಿಡ್ತವೆ. ಸ್ವಿಚ್ಗಳು ಆಫ್ ಆಗಿರೋದು ಗೊತ್ತಾದ ತಕ್ಷಣ ಒಬ್ಬ ಪೈಲಟ್ ಇನ್ನೊಬ್ಬ ಪೈಲಟ್ಗೆ ಯಾಕೆ ಆಫ್ ಮಾಡಿದೆ ಅಂತ ಕೇಳ್ತಾರೆ. ಅದಕ್ಕೆ ಆ ಪೈಲಟ್ ನಾನು ಆಫ್ ಮಾಡಿಲ್ಲ ಅಂತ ಉತ್ತರಿಸ್ತಾರೆ. ಇಲ್ಲಿವರೆಗೂ ನಡೆದಿರೋ ತನಿಖೆಯಲ್ಲಿ ಈ ಪ್ರಶ್ನೆನ ಯಾವ ಪೈಲಟ್ ಕೇಳಿದ್ದು, ಯಾವ ಪೈಲಟ್ ಉತ್ತರಿಸಿದ್ದು ಅಂತ ಇನ್ನೂ ಗೊತ್ತಾಗಿಲ್ಲ. ಇಂಜಿನ್ಗಳಿಗೆ ಹೋಗ್ತಿದ್ದ ಇಂಧನ ನಿಂತೋಗುತ್ತೆ. ಹಾಗಾಗಿ ಇಂಜಿನ್ಗಳು ಸ್ಥಗಿತಗೊಳ್ತವೆ. ಇಂಜಿನ್ನೇ ಕಾರ್ಯನಿರ್ವಹಿಸ್ತಿಲ್ಲ ಅಂದಮೇಲೆ ವಿಮಾನ ಹೇಗೆ ಮುಂದಕ್ಕೆ ಹೋಗುತ್ತೆ? ಹಾಗಾಗಿ ವಿಮಾನ ಕುಸಿಯೋದಕ್ಕೆ ಶುರುವಾಗುತ್ತೆ. ಆದರೆ ವಿಮಾನಗಳಲ್ಲಿ ಒಂದು ವಿಶೇಷತೆ ಇದೆ. ಅದೇನಂದ್ರೆ, ಎರಡು ಇಂಜಿನ್ಗಳು ಕೆಲಸ ಮಾಡೋದು ನಿಲ್ಲಿಸ್ಬಿಟ್ರೆ ರ್ಯಾಟ್ ಅಂದರೆ ರ್ಯಾಮ್ ಏರ್ ಟರ್ಬೈನ್ ಸ್ವಯಂಚಾಲಿತವಾಗಿ ನಿಯೋಜನೆಗೊಂಡು ಕಾರ್ಯನಿರ್ವಹಿಸೋದಕ್ಕೆ ಶುರು ಮಾಡುತ್ತೆ. ಈ ರ್ಯಾಟ್ ಒಂಥರ ಬ್ಯಾಕಪ್ ಜನರೇಟರ್ ಥರ ಕೆಲಸ ಮಾಡುತ್ತೆ. ರ್ಯಾಟ್ ಉತ್ಪಾದನೆ ಮಾಡೋ ಶಕ್ತಿ ವಿಮಾನ ತನ್ನ ಮುಂದಿನ ಪ್ರಯಾಣವನ್ನು ಮುಂದುವರಿಸೋದಕ್ಕೆ ಸಾಲೋದಿಲ್ಲ. ಆದರೆ ಇಂತಹ ತುರ್ತು ಪರಿಸ್ಥಿತಿಯಲ್ಲಿ ಸಾವಿರಾರು ಅಡಿ ಮೇಲ್ಗಡೆ ಇರೋ ವಿಮಾನವನ್ನು ಸುರಕ್ಷಿತವಾಗಿ ಕೆಳಗಡೆ ಇಳಿಸಬೇಕು ಅಂದರೆ ವಿಮಾನದ ಫ್ಲೈಟ್ ಕಂಟ್ರೋಲ್ ಸಿಸ್ಟಮ್, ರೇಡಿಯೋ ಇನ್ನಿತರ ಯಂತ್ರಗಳು ಕೆಲಸ ಮಾಡಲೇಬೇಕು. ಈ ಯಂತ್ರಗಳು ಕೆಲಸ ಮಾಡೋದಕ್ಕೆ ಬೇಕಾದಷ್ಟು ಶಕ್ತಿಯನ್ನ ರ್ಯಾಮ್ ಏರ್ ಟರ್ಬೈನ್ ಉತ್ಪಾದಿಸುತ್ತೆ. ಆದರೆ ಏರ್ ಇಂಡಿಯಾದ ವಿಮಾನ ಇದ್ದಿದ್ದು ಕೇವಲ ಆರುನೂರು ಅಡಿ ಎತ್ತರದಲ್ಲಿ. ವಿಮಾನ ಅಷ್ಟು ಕಡಿಮೆ ಎತ್ತರದಲ್ಲಿರುವಾಗ ಈ ರ್ಯಾಟ್ನಿಂದ ಅಷ್ಟೇನು ಉಪಯೋಗ ಆಗೋದಿಲ್ಲ. ಆದರೆ ರ್ಯಾಟ್ ನಿಯೋಜನೆಗೊಂಡಿದೆ ಅಂದರೆ ವಿಮಾನದ ಎರಡೂ ಇಂಜಿನ್ಗಳು ಸ್ಥಗಿತಗೊಂಡಿದೆ ಅನ್ನೋದು ಖಚಿತವಾಗುತ್ತೆ. ಸ್ವಿಚ್ಗಳು ಕಟ್ ಆಫ್ ಸ್ಥಿತಿಗೆ ಬದಲಾಗಿ ಆಗಲೇ ಹತ್ತು ಸೆಕೆಂಡ್ ಆಗೋಗಿರುತ್ತೆ. ಅಂದರೆ ಸಮಯ ಒಂದು ಗಂಟೆ ಮೂವತ್ತೆಂಟು ನಿಮಿಷ ಐವತ್ತೆರಡು ಸೆಕೆಂಡ್. ಆಗ ಪೈಲಟ್ ವಿಮಾನ ಮತ್ತೆ ಪ್ರಯಾಣಿಕರನ್ನ ರಕ್ಷಿಸೋದಕ್ಕೆ ಕೊನೆಯ ಪ್ರಯತ್ನ ಎಂಬಂತೆ ಇಂಜಿನ್ ಒಂದರ ಸ್ವಿಚ್ನ ಕಟ್ ಆಫ್ ಸ್ಥಿತಿಯಿಂದ ರನ್ ಸ್ಥಿತಿಗೆ ಬದಲಾಯಿಸ್ತಾರೆ. ಅಂದ್ರೆ ಮತ್ತೆ ಆನ್ ಮಾಡ್ತಾರೆ. ಮತ್ತೆ ನಾಲ್ಕು ಸೆಕೆಂಡ್ ಆದ್ಮೇಲೆ ಎರಡನೇ ಇಂಜಿನ್ನ ಇಂಧನ ಸ್ವಿಚ್ನ ಕೂಡ ಆನ್ ಮಾಡ್ತಾರೆ. ಹಾಗಾಗಿ ಸ್ವಯಂಚಾಲಿತವಾಗಿ ಮೊದಲನೇ ಇಂಜಿನ್ ಶುರುವಾಗಿ ತನ್ನ ಪೂರ್ಣ ಸಾಮರ್ಥ್ಯದ ಕಡೆಗೆ ಚೇತರಿಸಿಕೊಳ್ಳುತ್ತೆ. ಆದರೆ ಎರಡನೇ ಇಂಜಿನ್ ಮತ್ತೆ ಶುರುವಾದರೂ ಕೂಡ ವಿಮಾನ ಚಲಿಸೋದಕ್ಕೆ ಬೇಕಾದಂಥ ಯಾವುದೇ ಶಕ್ತಿಯನ್ನ ನೀಡ್ತಿರಲ್ಲ. ಇದಿಷ್ಟೇ ಅಲ್ಲ, ಅಷ್ಟೊತ್ತಿಗಾಗಲೇ ವಿಮಾನ ತುಂಬ ಕೆಳಗಡೆ ಬಂದ್ಬಿಟ್ಟಿರುತ್ತೆ. ಮತ್ತೆ ವಿಮಾನನ ಮೇಲೆ ಹಾರಿಸೋಕೆ ಬೇಕಾದಷ್ಟು ಶಕ್ತಿಯನ್ನು ಉತ್ಪಾದಿಸೋಕೆ ಇಂಜಿನ್ಗಳಿಗೆ ಸಾಕಷ್ಟು ಸಮಯ ಇರಲಿಲ್ಲ. ಅದಕ್ಕೆ ಸಮಯ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಐದು ಸೆಕೆಂಡಿಗೆ ಪೈಲಟ್ ಜೀವಕ್ಕೆ ಅಪಾಯಕಾರಿಯಾದ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಆತಂಕದಿಂದ ಮೇಡೆ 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 ಅಂತ ಹೇಳ್ತಾರೆ. ಕೊನೆಗೆ ಟೇಕ್ ಆಫ್ ಆದ ಮೂವತ್ತೆರಡು ಸೆಕೆಂಡ್ಗಳ ನಂತರ, ಅಂದ್ರೆ ಆಗ ಸಮಯ ಒಂದು ಗಂಟೆ ಮೂವತ್ತೊಂಬತ್ತು ನಿಮಿಷ ಹನ್ನೊಂದು ಸೆಕೆಂಡ್ ಆಗಿರುತ್ತೆ. ಆವಾಗ ರನ್ವೇ ತುದಿಯಿಂದ ಕೇವಲ ಒಂದು ಪಾಯಿಂಟ್ ಆರು ಏಳು ಕಿಲೋಮೀಟರ್ ದೂರದಲ್ಲಿದ್ದ ಬಿಜೆ ಮೆಡಿಕಲ್ ಕಾಲೇಜಿನ ಕಟ್ಟಡದ ಮೇಲೆ ವಿಮಾನ ಪತನವಾಗುತ್ತೆ. ವಿಮಾನದ ಹನ್ನೊಂದು ಎ ಸೀಟ್ನಲ್ಲಿದ್ದ ಒಬ್ಬ ವ್ಯಕ್ತಿ ಮಾತ್ರ ಪವಾಡ ಸದೃಶ್ಯವಾಗಿ ಪಾರಾಗ್ತಾರೆ. ಉಳಿದ ಇನ್ನೂರ ನಲವತ್ತೊಂದು ಜನ ಮತ್ತು ಪತನವಾದ ಜಾಗದಲ್ಲಿದ್ದ ಹತ್ತೊಂಬತ್ತು ಜನರು ಸೇರಿ ಒಟ್ಟು ಇನ್ನೂರ ಅರವತ್ತು ಜನ ಸಾವನ್ನಪ್ತಾರೆ. ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಈ ಸ್ವಿಚ್ಗಳನ್ನ ಸಾಮಾನ್ಯವಾಗಿ ಬಳಸೋದು ವಿಮಾನ ನೆಲದ ಮೇಲಿದ್ದಾಗ ಮಾತ್ರ. ಒಂದು ಇಂಜಿನ್ನ ಸ್ಟಾರ್ಟ್ ಮಾಡೋದಕ್ಕೆ, ಇಲ್ಲಾಂದ್ರೆ ಆಫ್ ಮಾಡೋದಕ್ಕೆ. ಅದ್ಬಿಟ್ರೆ ವಿಮಾನ ಗಾಳಿಯಲ್ಲಿದ್ದಾಗ ಇಂಜಿನ್ ನಿಷ್ಕ್ರಿಯಗೊಂಡ್ರೆ ಅಥವಾ ಇಂಜಿನ್ನಲ್ಲಿ ಬೆಂಕಿ ಕಾಣಿಸಿಕೊಂಡ್ರೆ ಹೆಚ್ಚಿನ ಅವಘಡವನ್ನು ತಪ್ಪಿಸೋಕೆ ಈ ಇಂಧನ ಸ್ವಿಚ್ಗಳನ್ನ ಆಫ್ ಮಾಡ್ತಾರೆ. ಅದ್ಬಿಟ್ರೆ ಬೇರೆ ಸಮಯದಲ್ಲಿ ಈ ಸ್ವಿಚ್ಗಳನ್ನ ಬಳಸೋದಿಲ್ಲ. ಅದರಲ್ಲೂ ಟೇಕ್ ಆಫ್ನಂಥ ಮಹತ್ವದ ಸಮಯದಲ್ಲಿ ಈ ಇಂಧನ ಸ್ವಿಚ್ಗಳನ್ನ ಮುಟ್ಟೋದೇ ಇಲ್ಲ.
ನೀವು ಪರದೆ ಮೇಲೆ ನೋಡ್ಬೋದು, ಆಕಸ್ಮಿಕವಾಗಿ ಸ್ವಿಚ್ಗಳಿಗೆ ಕೈ ತಗುಲಿಸಬಾರ್ದು ಅಂತ ಎರಡೂ ಕಡೆ ಕೂಡ ಚಿಕ್ಕ ತಡೆಗೋಡೆಗಳ ಥರ ಕೊಟ್ಟಿದ್ದಾರೆ. ಮತ್ತೆ ಸುಮ್ಮನೆ ಮೇಲಿಂದ ತಳ್ಳಿಬಿಟ್ರೆ ಸ್ವಿಚ್ನ ಸ್ಥಾನ ಬದಲಾಗೋಲ್ಲ. ಮೊದಲು ಅದನ್ನು ಹಿಂದಕ್ಕೆ ಎಳೆದು ಆಮೇಲೆ ಕೆಳಗಡೆ ಅಥವಾ ಮೇಲ್ಗಡೆ ತಳ್ಳಬೇಕು, ಆಗಷ್ಟೇ ಆ ಸ್ವಿಚ್ನ ಸ್ಥಾನ ಬದಲಾಗೋದು. ಆದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅಮೆರಿಕಾದ ವಿಮಾನಯಾನ ನಿಯಂತ್ರಣ ಸಂಸ್ಥೆ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ಒಂದು ಮಹತ್ವದ ಸಲಹೆಯನ್ನು ನೀಡಿರುತ್ತೆ. ಅವರ ಪ್ರಕಾರ ಬೋಯಿಂಗ್ ಏಳು ಮೂರು ಏಳು ವಿಮಾನದ ಇಂಧನ ಸ್ವಿಚ್ಗಳು ವರ್ಷದಿಂದ ವರ್ಷಕ್ಕೆ ಸವೆದು ಹೋಗ್ತವೆ. ಕೊನೆಗೆ ಯಾವುದೇ ಬಲವಿಲ್ಲದೆ ತಮ್ಮಷ್ಟಕ್ಕೆ ರನ್ನಿಂದ ಕಟ್ ಆಫ್ಗೆ ಮತ್ತು ಕಟ್ ಆಫ್ನಿಂದ ರನ್ ಸ್ಥಾನಕ್ಕೆ ಅದಾಗದೇ ಬದಲಾಗೋ ಸಾಧ್ಯತೆ ಇದೆ. ಅದಕ್ಕೆ ಈ ಸ್ವಿಚ್ಗಳನ್ನು ಅಲ್ಲಲ್ಲೇ ಪರಿಶೀಲಿಸಿಕೊಳ್ಬೇಕು ಮತ್ತೆ ಅವಶ್ಯಕತೆ ಇದ್ರೆ ಬದಲಾಯಿಸಬೇಕು ಅಂತ ಸಲಹೆ ನೀಡಿರ್ತಾರೆ. ಬೋಯಿಂಗ್ ಏಳು ಮೂರು ಏಳು ವಿಮಾನ ಮತ್ತು ಈಗ ಪತನವಾದ ಬೋಯಿಂಗ್ ಏಳು ಎಂಟು ಏಳು ವಿಮಾನ ಎರಡರಲ್ಲೂ ಒಂದೇ ಮಾದರಿಯ ಸ್ವಿಚ್ಗಳನ್ನೇ ಬಳಸಿರೋದು. ಫೆಡರಲ್ ಏವಿಯೇಷನ್ ಏಜೆನ್ಸಿ ಈ ಸಮಸ್ಯೆನ ಅಷ್ಟೇನು ಗಂಭೀರ ಸಮಸ್ಯೆ ಅಲ್ಲ ಅಂತ ಪರಿಗಣಿಸ್ತಾರೆ. ಹಾಗಾಗಿ ಈ ಮಾಹಿತಿಯನ್ನ ಸ್ಪೆಷಲ್ ಏರ್ವರ್ತಿನೆಸ್ ಇನ್ಫಾರ್ಮೇಷನ್ ಬುಲೆಟಿನ್ ಆಗಿ ನೀಡಿರ್ತಾರೆ. ಅದರರ್ಥ ವಿಮಾನಯಾನ ಸಂಸ್ಥೆಗಳು ವಿಮಾನ ಹಾರಾಟಕ್ಕೂ ಮುನ್ನ ಈ ವಿಶೇಷ ಸಲಹೆನ ಕಡ್ಡಾಯವಾಗಿ ಪಾಲಿಸಲೇಬೇಕು ಅಂತ ಏನಿಲ್ಲ. ಅದೇ ಈ ಮಾಹಿತಿನೇನಾದರೂ ಏರ್ವರ್ತಿನೆಸ್ ಡೈರೆಕ್ಟಿವ್ ಆಗಿ ಕೊಟ್ಟಿದ್ರೆ ವಿಮಾನಯಾನ ಸಂಸ್ಥೆಗಳು ವಿಮಾನ ಹಾರಾಟಕ್ಕೂ ಮುನ್ನ ಈ ಸಲಹೆಯನ್ನು ಕಡ್ಡಾಯವಾಗಿ ಪಾಲಿಸಲೇಬೇಕಿತ್ತು. ಅಂದ್ರೆ ಈ ಸಲಹೆ ಪ್ರಕಾರ ವಿಮಾನ ಹಾರಾಟಕ್ಕೂ ಮುನ್ನ ಈ ಸ್ವಿಚ್ಗಳನ್ನ ಕಡ್ಡಾಯವಾಗಿ ಪರಿಶೀಲನೆ ಮಾಡಲೇಬೇಕಿತ್ತು. ಆದ್ರೆ ಆಗ್ಲೇ ಹೇಳ್ದಂಗೆ ಇದು ಬರೀ special airworthiness information bulletin ಆಗಿದ್ರಿಂದ ಏರ್ ಇಂಡಿಯಾ ವಿಮಾನ ಹಾರಾಟಕ್ಕೂ ಮುನ್ನ ಈ ಸ್ವಿಚ್ಗಳನ್ನ ಪರಿಶೀಲನೆ ಮಾಡಿರೋದಿಲ್ಲ. ಅಕಸ್ಮಾತ್ ಪರಿಶೀಲನೆ ಮಾಡಿದಿದ್ರೆ ಈ ದುರಂತನ ತಪ್ಪಿಸಬಹುದಿತ್ತಾ? ಸದ್ಯಕ್ಕೆ ಅದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಇನ್ನ ಒಂದು ಅನುಮಾನ ಇದ್ದಿದ್ದೇನೆಂದ್ರೆ, ಈ ವಿಮಾನದಲ್ಲಿ ಬಳಸಿದ್ದ ಇಂಧನ ಕಲಬೆರಕೆ ಆಗಿತ್ತಾ ಅಂತ. ಅದಕ್ಕೆ ವಿಮಾನಕ್ಕೆ ತುಂಬಿಸಿದ್ದ ಇಂಧನದ ಮಾದರಿಗಳನ್ನು ಸಂಗ್ರಹಿಸಿ ಪ್ರಯೋಗಾಲಯದಲ್ಲಿ ಪರೀಕ್ಷೆ ಮಾಡಿದಾಗ ಇಂಧನದ ಗುಣಮಟ್ಟ ತೃಪ್ತಿಕರವಾಗೇ ಇರುತ್ತೆ. ಹಾಗಾದ್ರೆ ಇನ್ನೂರ ಅರವತ್ತು ಜನರ ಸಾವಿಗೆ ಯಾರು ಹೊಣೆ? ಪೈಲಟ್ಗಳ ಎಡವಟ್ಟಿನಿಂದ ಆಗಿದ್ದ, ವಿಮಾನದ ತಾಂತ್ರಿಕ ವ್ಯವಸ್ಥೆಯ ವೈಫಲ್ಯದಿಂದ ಆಗಿದ್ದ, ಅಥವಾ ಹಿಂದಿನ ಪಯಣದಲ್ಲಿ ಕಂಡುಬಂದಿದ್ದ ಸ್ಟೆಬಿಲೈಸರ್ನ ಸೆನ್ಸಾರ್ ದೋಷದಿಂದ ಉಂಟಾಗಿದ್ದ? ಇದಕ್ಕೆ ನಿಖರವಾದ ಉತ್ತರ ಬೇಕು ಅಂದ್ರೆ ಏರ್ಕ್ರಾಫ್ಟ್ ಆಕ್ಸಿಡೆಂಟ್ ಇನ್ವೆಸ್ಟಿಗೇಷನ್ ಬ್ಯೂರೋ ನಡೆಸ್ತಿರೋ ತನಿಖೆ ಪೂರ್ಣಗೊಳ್ಳೋವರೆಗೂ ಕಾಯಬೇಕು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮತ್ತಷ್ಟು ಹೆಚ್ಚಿನ ಮಾಹಿತಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.